ನಾನು ಹೇಳೋದು ಏನ್ ಗೊತ್ತಾ, ಆಚರಣೆಗಳನ್ನ ನಾಶ ಮಾಡಬಾರ್ದು, ಮೌಢ್ಯತೆಗಳನ್ನ ಬಿತ್ತಬಾರ್ದು. ಅದರಿಂದ ಇದು ಏನೋ ಒಂದು ಖುಷಿಗೆ ಮಾಡ್ತಾ ಇದ್ರೆ ಅದನ್ನ ಬಿಟ್ಬಿಡಿ, ಅದು ಖುಷಿಯಾಗಿ ಇದ್ದು ಬಿಡ್ಲಿ. It's A entertainment, ಆನಂದವನ್ನ ಕೊಡ್ತಾ ಇದೆ ಅದು ಅಂದ್ಮೇಲೆ ಅದನ್ನ ಬಿಟ್ಬಿಡಿ. ಮತ್ತೆ ಅದು ಮಾಡ್ತಾ ಇರೋದ್ರಿಂದ ಒಳ್ಳೇದೇ ಆಗ್ತಾ ಇದೆ, ಅದರಿಂದ ಕೆಟ್ಟದ್ದೇನೋ ಆಗ್ತಾ ಇಲ್ಲ. ಅದಕ್ಕೆ ನನ್ನ ಶ್ಲೋಕ ಕೂಡ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆಂದ್ರೆ ಅದು ತುಂಬಾ ಚೆನ್ನಾಗಿ ಹೇಳ್ತಾ ಇದೆ. ಹರಿದ್ರಾಯುಕ್ತ ಮಜಲಂ ಮಂಗಳಂ ಪಾಪನಾಶನಂ, ಜೊತೆಗೆ ಶುದ್ಧಕರ್ತ ಜಲೇ ದ್ರವ್ಯಂ ದೇವಪೂಜಾ ಸುಸುಪ್ರಿಯಂ. ದೇವತೆಗಳು ಕೂಡ ಈ ಅರಿಶಿಣದ ನೀರಿಂದ ಶುದ್ಧಿಯನ್ನ ಪಡ್ತಾರಂತೆ, ಸಂತೋಷವನ್ನ ಪಡ್ತಾರಂತೆ. ಮತ್ತೆ ಅರಿಶಿಣ ಮಿಶ್ರಿತವಾಗಿರುವಂತ ನೀರು ಮಂಗಳಕರವಾಗಿದೆ ಅಂತ ಶಾಸ್ತ್ರನೇ ಹೇಳ್ತಾ ಇದೆ ಅಂದ್ಮೇಲೆ ಅದು ಮಂಗಳಕರವಾಗಿರದೆ. ಆದ್ರಿಂದ ಯಾವ ದೆವ್ವನೂ ಬರಲ್ಲ, ಯಾವ ಭೂತನೂ ಬರಲ್ಲ, ಯಾವ ಕೆಟ್ಟದ್ದು ಬರಲ್ಲ, ಯಾವ ಹಿಪ್ನಾಟಿಸಮ್ ಕೂಡ ಇದರಿಂದ ಆಗಲ್ಲ. ಆ ತರ ಆಗಿದ್ರೆ ನಾವು ಮನೆಗಳಲ್ಲಿ ಯಾಕೆ ಅರಿಶಿಣವನ್ನ ಬಾಗಿಲ್ಗೆ ಹಚ್ಚಬೇಕಿತ್ತು, ಅರಿಶಿಣದಿಂದ ಸ್ವಸ್ತಿಕ್ ಯಾಕೆ ಬರೀತಿತ್ತು?
ನಮ್ಮ ಈ ಮದ್ವೆ ಸಮಾರಂಭ ಬಂದಾಗ ಅರ್ಶಿನ ಶಾಸ್ತ್ರ ಕೂಡ.
ಇಡೀ ಮನೆಗೆ ನೀರನ್ನೇ ಹಾಕ್ತಿವಿ ನಾವು, ಅರಿಶಿಣ ನೀರನ್ನೇ, ಅದು ಅರಿಶಿಣ ಶಾಸ್ತ್ರ ಅಂತಾನೆ ಮಾಡ್ತೀವಿ. ಅಷ್ಟು ನೀರ್ ಹಾಕೊಂಡಾಗ್ಲೇ ಏನು ಆಗ್ಲಿಲ್ಲ ಅಂತಂದ ಮೇಲೆ ಅಂದ್ರೆ ಅದು ಯಾವಾಗ್ಲೂ ಅರಿಶಿಣ ನೆಗೆಟಿವ್ನ ಕಂಟ್ರೋಲ್ ಮಾಡುತ್ತೆ ಹೊರತು ನೆಗೆಟಿವ್ನ ಅಟ್ರಾಕ್ಟ್ ಮಾಡಲ್ಲ. ಇದೇ ಒಂದು ದೊಡ್ಡ ತಿಳುವಳಿಕೆ. ಸುಮ್ನೆ ಎಲ್ಲರೂ ಹಿಂಗ್ ಮಾಡ್ತಾವ್ರಲ್ಲ, ಈ ತರದೊಂದು ಮಾಡ್ಬಿಡೋಣ ವೈರಲ್ ಆಗುತ್ತೆ ಅಂತ ಮಾಡಿದ್ದಾರೆ ಹೊರತು ಇದರಿಂದ ಯಾವ ಕೆಟ್ಟದ್ದು ಆಗಲ್ಲ.